ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಿಲ್ಲಿ 1 kg ಅಕ್ಕಿ ತಗೊಂಡಿದ್ದೀನಿ. ನಾನು ಅಕ್ಕಿ ಎಷ್ಟು ತಗೊಂಡಿರ್ತೀನಿ ಆದರೆ ಎರಡರಷ್ಟು ನೀರು ಹಾಕಬೇಕು. ನಾನಿಲ್ಲಿ ನೀರು ಕುದಿಯಲಿಕ್ಕಿಟ್ಟಿದೆ, ನೀರು ಚೆನ್ನಾಗಿ ಕುದೀತಾ ಇದೆ. ಅಕ್ಕಿ ನೀರು ಕುದೀತಾ ಇದೆ. ಅಕ್ಕಿನ ನಾನು ಒಂದೆರಡು ಸರಿ ತೊಳೆದಿಟ್ಕೊಂಡಿದ್ದೆ, ಅಕ್ಕಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಸ್ರನ್ನ ಒಂದು ಹುರಿದು ಒಂದು 1/4 kg ಅಷ್ಟು ಹಸ್ರನ್ನ ಹುರಿದು 1-2 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ಮೆತ್ತಗಾದ್ಮೇಲೆ ಕೂಗ್ಸಿರ್ತಕ್ಕಂಥ ಹಸ್ರು ಹಾಕ್ತಾಯಿದ್ದೀನಿ. ಹಸ್ರು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ನಾನಿಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿ ಕಡಿಮೆ ಉರಿನಲ್ಲಿ ಒಂದು ಬಿಳಿ ಬಟ್ಟೆ ಮುಚ್ಚಿ ಒಂದು 5 ನಿಮಿಷ ಬೇಯಿಸೋಣ.
ಈ ಥರ ಬೆಂದರೆ ಸಾಕು ಅಂತ
ಇವಾಗ ಕಿಚಡಿ ರೆಡಿಯಾಗಿದೆ. ಈ ರೀತಿ ಮುದ್ದೆ ಕಟ್ಟೆ ಅಷ್ಟು ಬಂದರೆ ಸಾಕು.
ನಾನಿಲ್ಲಿ ನಾನಿವಾಗ ಅಂತಿದೆಯಲ್ಲ.
ಇವಾಗ ಮುದ್ದೆನ ಈ ರೀತಿ ತೆಗೆದು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಆರಬೇಕು. ಕಿಚಡಿ ತಿನ್ನಲಿಕ್ಕೆ ನಾನು ತರಕಾರಿ ಮತ್ತು ಕಾಳುಗಳಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಅವರೆಕಾಳು ಮತ್ತು ತೊಗರಿಕಾಳು 1/4 1/4 kg ತಗೊಂಡಿದ್ದೀನಿ ಎರಡನ್ನೂ. ಮತ್ತು ಒಂದು 8 ಥರದ್ದು ತರಕಾರಿ ತಗೊಂಡಿದ್ದೀನಿ. ಎಲ್ಲನೂ ಹಾಕಿ ಒಟ್ಟಿಗೆ ಕೂಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಬಿಟ್ಟು 2ರಿಂದ 3 ವಿಸಲ್ ಕೂಗಿಸ್ಕೊತೀನಿ. ಇವಾಗ 2 ವಿಸಲ್ ಕೂಗಿದೆ. ಇದಕ್ಕೆ ನಾನು ಕುಂಬಳಕಾಯಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕುಕ್ಕರ್ಗೆ ಕುಂಬಳಕಾಯಿ ಮತ್ತು ಪರಂಗಿಕಾಯಿ ಎರಡನ್ನೂ ಹಾಕೊಂಡಿರ್ಲಿಲ್ಲ. ಅದೆರಡು ವಿಸಲ್ ಕೂಗಿ ಸ್ವಲ್ಪ ಬೆಂದಿದೆ. ಕಾಳು ಮತ್ತು ತರಕಾರಿ ಬೆಂದ ಮೇಲೆ ಪರಂಗಿಕಾಯಿ ಮತ್ತು ಕುಂಬಳಕಾಯಿ ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತರಕಾರಿ ಮತ್ತು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅವಾಗಲೇ ಸ್ವಲ್ಪ ಉಪ್ಪು ಹಾಕೊಂಡಿದ್ವಿ, ಇವಾಗ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು.
ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡಿ. ರುಬ್ಬಲಿಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಹುರ್ಗಡ್ಲೆ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೋಬೇಕು. ಇವಾಗ ಕುದೀತಾ ಇರೋ ಸಾಂಬಾರಿಗೆ ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕತ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಮೆತ್ತಗೆ ಆಗೋ ಥರ ಈರುಳ್ಳಿ ಹಾಕಿ ಕಂದು ಬಣ್ಣ ಬರೋ ತನಕ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ಇವಾಗ ಒಗ್ಗರಣೆ ಬೆಂದಿದೆ. ಕುದೀತಿರ್ತಕ್ಕಂಥ ಸಾಂಬಾರ್ಗೆ ಹಾಕ್ತಾಯಿದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿಯಾಗಿದೆ. ತುಗ್ರಿಕಾಯಿ, ಅವರೆಕಾಯಿ ಹಾಕಿ ಸುಮಾರು ಒಂದು 10 ಥರ ತರಕಾರಿಗಳಾಕಿ ಮಾಡಿರ್ತಕ್ಕಂಥ ಸಾಂಬಾರು ರೆಡಿಯಾಗಿದೆ. ಸಾಂಬಾರಿಗೆ ತೆಳ್ಳ ಸ್ವಲ್ಪ ತೆಳ್ಳ ಬರಲ್ಲ, ಸ್ವಲ್ಪ ಗಟ್ಟಿನೇ ಇರುತ್ತೆ. ನೋಡಿ, ಈ ಹದ ಬಂದರೆ ಸಾಕು. ಕಿಚಡಿ ಜೊತೆ ಸಾಂಬಾರು ಮತ್ತು ಅಕ್ಕಿ ಪಾಯಸ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.